ಫ್ರೆಂಡ್ಸ್, ಹಣ್ಣಂತೂ ಸಿಕ್ಕಾಪಟ್ಟೆ ಆಗಿದೆ, ಆದರೆ ವಿಡಿಯೋದಲ್ಲಿ ಕಾಣಿಸ್ತಿದೆಯೇ ನಿಮಗೆ? ನೋಡಿ ಎಂತ ಚಂದ ಚಂದ ಗೊಂಚು ಗೊಂಚಲಾಗಿದೆ. ಸಖತ್ತಂದ್ರೆ ಸಖತ್ತಾಗಿದೆ, ಸಿಕ್ಕಾಪಟ್ಟೆ ಸ್ವೀಟು. ಈ ಟೈಮಲ್ಲಿ ಏನಾದರೂ ಒಂದು ಖಾರ ಖಾರ ಸ್ಪೈಸಿ ಸ್ಪೈಸಿ ಬಿಸಿ ಬಿಸಿ ತಿನ್ನಬೇಕು ಅಂತ ಅನ್ಸೋದು. ನೋಡಿ ಎಷ್ಟು ಚಂದ ಇದೆ ಅಲ್ವಾ ನಮ್ಮನೆ ಎದುರುಗಡೆಗಿದು ರೋಡ್. ಹೊನ್ನಾವರದಲ್ಲಿ ನೋಡಿ ಈಗ ಮಳೆ ಬರ್ತಾ ಇದೆ. ಸಮಯ 12 ಗಂಟೆ ಆಯಿತು ಮಧ್ಯಾಹ್ನ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀವಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವಾಗ ತಿಂಡಿ ಆಯಿತು, ಮತ್ತು ಕೊಟ್ಟಿಗೆ ಕೆಲಸ ಮಾಡಿ ಬಂದೆ, ಕೋಳಿಗಳನ್ನ ಹೊರಗೆ ಬಿಟ್ಟೆ. ಇನ್ನು ಅಡುಗೆ ಕೆಲಸ ಮಾಡಬೇಕು. ಅಮ್ಮ ತೋಟದ ಕಡೆ ಓಡಾಡ್ಕೊ ತಿಳ್ಕೊಂಡು ಹೋಗಿದ್ದಾರೆ. ನನಗೂ ಕೂಡ ಮನೇಲಿ ಬೇಜಾರಾಗಿದೆ, ನಾನು ಕೂಡ ಹೋಗಬೇಕು ತೋಟದ ಕಡೆಗೆ ಒಂದು ರೌಂಡ್ ತಿರ್ಗಾಡ್ಕೊಂಡು. ಅದಾದ ನಂತರ ತೋಟದಲ್ಲಿ ಅಲ್ಲಿ ಭಟ್ರ ಮನೆ ಇದೆ ನೋಡಿ, ಆ ಭಟ್ರ ಮನೆಯಲ್ಲಿ ನೇರಳೆ ಹಣ್ಣು ಹಣ್ಣಾಗಿದೆ. ಮೊನ್ನೆ ಎಲ್ಲ ನಂಗೆ ಜ್ವರ ಬಂದಾಗ ತಂದು ಕೊಟ್ಟಿದ್ದರು. ಹಾಗೆ ಇವತ್ತು ನಾನೇ ಹೋಗಿ ತಿನ್ಕೊಂಡು ಬರಬೇಕು. ಅಲ್ಲಿ ಮರದ ಹತ್ರ ಎಲ್ಲ ಬಿತ್ಕೊಂಡಿರ್ತದೆ. ಈಗಂತೂ ನೇರಳೆ ಹಣ್ಣಿನ ಸೀಸನ್ ನೋಡಿ. ಹಾಗಾಗಿ ಫ್ರೆಂಡ್ಸ್, ನಂಗಂತೂ ನೇರಳೆ ಹಣ್ಣು ಅಂತಂದರೆ ತುಂಬ ಇಷ್ಟ. ಹೋದ ವರ್ಷ ನಾನು ವ್ಲಾಗಲ್ಲೆಲ್ಲ ತೋರಿಸಿದ್ದೆ ನೇರಳೆ ಹಣ್ಣಂದು. ಹಾಗೆ ಮತ್ತು ಈ ವರ್ಷದಲ್ಲಿ ನೇರಳೆ ಹಣ್ಣೆಲ್ಲ ಯಾರು ತಿಂದ್ರಿ ಅಂತ ನನಗೂ ಕೂಡ ತಿಳಿಸಿ ಆಯಿತಾ ಫ್ರೆಂಡ್ಸ್. ಹಾಗೆ ಮತ್ತು ತಿಂಡಿ ಆಯಿತು. ಇನ್ನು ಇವತ್ತಿನ ವ್ಲಾಗನ್ನು ಶುರು ಮಾಡೋದು. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಶುರು ಮಾಡೋಣ, let's go. Okay friends, ನನ್ನ ಬುಲ್ಲಣ್ಣ ನೋಡಿ ಬಂದು ಇಲ್ಲಿ ಕಾಲ ಮೇಲೆ ಕೂತಿದ್ದೇನೆ. ಅಲ್ಲ ಬುಲ್ಲಣ್ಣ, ಬುಲ್ಬುಲ್ಲಣ್ಣ, ನಮ್ಮನೆ ಬುಲ್ಬುಲ್ಲಣ್ಣ, ಬುಲ್ಬುಲ್ಲಣ್ಣ. ಮತ್ತು ಫ್ರೆಂಡ್ಸ್, ಇದು ಪ್ಲೇಟ್ಲೆಟ್ ಜಾಸ್ತಿ ಆದದಕ್ಕೆ ಪಪ್ಪಾಯಿ ಎಲೆಯ ರಸವನ್ನು ಕುಡಿಯೋದಕ್ಕೆ ತಿಳಿಸಿದ್ರು ಅಲ್ಲ, ತಿಳಿಸಿದ್ರಿ ನೀವು ಕೂಡ. ಮತ್ತು ಅದನ್ನು ಎಲ್ಲ ಟೈಮಲ್ಲೂ ತಗೊಳ್ಳೋದಲ್ಲ, ನಮಗೆ ಜ್ವರ ಬಂದಾದ ನಂತರ ಡಾಕ್ಟ್ರ್ ತಿಳಿಸ್ತಾರೆ, ಪಪ್ಪಾಯಿ ಎಲೆಯ ರಸವನ್ನು ಕುಡೀರಿ ಒಂದು ಸ್ಪೂನ್ ಆಗುವಷ್ಟು ಅಂತ ಹೇಳ್ತಾರೆ. ಆ ಟೈಮಲ್ಲೇ ತಗೊಂಡ್ರೆ ಆಯಿತು ಅಷ್ಟೇ. ಡಾಕ್ಟ್ರ್ ತಿಳಿಸ್ತಾರೆ ಯಾವಾಗ ತಗೋಬೇಕು ಅಲ್ಲಿ, ಆ ಟೈಮಲ್ಲಿ ನಾವೆಲ್ಲರೂ ಕೂಡ ತಗೊಂಡಿದ್ದಾಗಿದೆ. ಮತ್ತು ಪ್ರತಿದಿನ ಎಲ್ಲ ತಗೊಳ್ಳೋದಲ್ಲ, ಅದು ಡಾಕ್ಟ್ರ್ ತಿಳಿಸ್ತಾರೆ, ಆ ಟೈಮಲ್ಲಿ ಮಾತ್ರ ತಗೊಳ್ಳೋದು. ಮತ್ತು ಈ ಟೈಮಲ್ಲೆಲ್ಲ ನಾವು ಜಾಸ್ತಿ ಪಪ್ಪಾಯಿ ಹಣ್ಣನ್ನೆಲ್ಲ ತಿನ್ನಬೇಕು. ನಾವಂತೂ ತಿಂತಾ ಇರ್ತೀವಿ, ಜ್ಯೂಸ್ ಆಗಿರ್ಬೋದು, ಪಪ್ಪಾಯಿ ಹಣ್ಣು ಈ ಥರದ್ದೆಲ್ಲ ತಿಂತಾ ಇರ್ತೀವಿ. ಅದಾದ ನಂತರ ಮತ್ತು ಅಂದರೆ ಈ ಜ್ವರ ಬಂದಾಗ ತಲೆ ಕೂದಲು ಉದುರುತ್ತೆ ಅಂತ ನನಗೊಬ್ಬರದ್ದು ಹೇಳಿದರು. ನನಗೇನು ಆ ಥರ ಫೀಲಿಂಗ್ ಆಗ್ತಾ ಇಲ್ಲ. ಆದರೂ ಫಸ್ಟು ಅಂದರೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದು ಒಂದು 4 ದಿವಸ ಕೂದಲು ಉದುರಿತ್ತು. ಅದಾದ ನಂತರ ಕಂಟ್ರೋಲಿಗೆ ಬಂದಿದೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಮತ್ತು ಹೇರ್ ಕೇರನ್ನೆಲ್ಲ ಜಾಸ್ತಿ ಮಾಡ್ತೇನೆ ನೋಡಿ, ಹಾಗಾಗಿ ನನಗೆ ಕೂದಲೆಲ್ಲ ಉದುರೋದ್ರಿಂದ ತುಂಬ ಇಷ್ಟ ಆಗೋದೇ ಇಲ್ಲ ಗೈಸ್. ಹಾಗಾಗಿ ಅದೊಂದು ಆಗದೇ ಇದ್ದರೆ ಸಾಕು. ಹಾಗೆ ಮತ್ತು ಹಾಗೆ ಫ್ರೆಂಡ್ಸ್, ಇನ್ನು ನಮಗೆಲ್ರಿಗೂ ಹುಷಾರಾಗಿದೆ. ಇನ್ನೂ ಒಂದು 4 ದಿನ ರೆಸ್ಟ್ ಮಾಡಿದ್ರೆ ಇನ್ನೂ ಕರೆಕ್ಟ್ ಆಗ್ತದೆ. ನಾವು ನಿಧಾನಕ್ಕೆ ಮನೆ ಕೆಲಸ ಎಲ್ಲ ಮಾಡ್ತಾ ಹೋಗ್ತಾ ಇದ್ದೀವಿ. ಮತ್ತು ಒಂದೇ ಸಮನೆ ನಾವು ಕೆಲಸ ಶುರು ಮಾಡಿದ್ರೂ ಸಡನ್ನಾಗಿ ನಮಗೆ ಸುಸ್ತು ಅನಿಸ್ಬಿಡ್ತದೆ. ಹಾಗಾಗಿ ಪ್ರತಿದಿನ ಒಂದೊಂದೇ ಕೆಲಸ ಜಾಸ್ತಿ ಮಾಡ್ತಾ ಹೋದಾಗೆ ಎಲ್ಲನೂ ಕಂಟ್ರೋಲ್ಗೆ ಆಗ್ತದೆ ಗೈಸ್. ಹಾಗೆ ನಾವೇನು ಸುಧಾರಣೆ ಆಗಿದ್ದೀವಿ. ಹಾಗೆ ಫ್ರೆಂಡ್ಸ್, ಇನ್ನು ವೀಳ್ಯದೆಲೆ ಕೊಯ್ಲು ಇವತ್ತು ಲಾಸ್ಟ್ ಆಗ್ಬೋದೇನೋ ಅಂದ್ಕೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ನಿಮಗೆ ವಿಷಯ ತಿಳಿಸೋದು ಇತ್ತು. ಹಾಗೆ ಇನ್ನೊಂದು ವಿಚಾರ ಏನಂತಂದರೆ, ನಾನು ಹೇರ್ ಕೇರ್ನ ವಿಡಿಯೋ ಮಾಡಿದ್ದೆ ನೋಡಿ, ಅಂದರೆ ಹೇರ್ ಪ್ಯಾಕ್ ಪೌಡ್ರ್, ಡ್ರೈ ಪೌಡ್ರದ್ದು ವಿಡಿಯೋ ಮಾಡೋದಕ್ಕೆ ಅದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಹಾಗೆ ಫ್ರೆಂಡ್ಸ್, ತುಂಬ ಖುಷಿ ಆಯಿತು, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ ವಿಡಿಯೋಗೆ. ಹಾಗೆ ಅದಕ್ಕೂ ನಿಮಗೆ ಧನ್ಯವಾದ ತಿಳಿಸುವಂತ ಇದ್ದೆ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಅಂತ ನೀವು ಕೊನೆವರೆಗೂ ನೋಡಿ, ಹಾಗೆ ಇಷ್ಟಪಡಿ ಫ್ರೆಂಡ್ಸ್. ಇನ್ನು ಟೈಮ್ ಬಂದು 10 ಗಂಟೆ ಆಯಿತು. ಸಿಕ್ಕಾಪಟ್ಟೆ ಬಿಸಿಲು ನೋಡಿ. ಕುಂದಾಪುರದಲ್ಲಿರುವಾಗ ಪ್ರತಿದಿನ ಮಳೆ ಆಗ್ತಾ ಇತ್ತು, ಹೊನ್ನಾವರದಲ್ಲೂ ಪ್ರತಿದಿನ ಮಳೆ ಆಗ್ತಾ ಇತ್ತಂತೆ. ನನಗಂತೂ ಮಳೆ ಬಂದದ್ದು ಗೊತ್ತಾಗೋದಿಲ್ಲಾಗಿತ್ತು, ಬಿಸಿಲು ಬಂದದ್ದು ಗೊತ್ತಾಗೋದಿಲ್ಲಾಗಿತ್ತು. ಹಾಗೆ ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ. ಈ ಸೆಕೆಗೆ ಅರ್ಧ ಸುಸ್ತು ಅಂತ ಅನಿಸೋದು ನೋಡಿ. ಹಾಗೆ ಇನ್ನು ನನಗೆ ಮಳೆಗಾಲಕ್ಕೆಲ್ಲ ಸುಮಾರಷ್ಟು ತಯಾರಿ ಎಲ್ಲ ಮಾಡ್ಕೊಂಡಿತ್ತು. ಈ ಜ್ವರ ಬಂದ ವ್ಯಾಪಾರದಲ್ಲಿ ಎಂಥದ್ದು ಮಾಡಲಿಕ್ಕಾಗಲಿಲ್ಲ. ಈ ಸದ್ಯ ದೊಡ್ಡ ತಲೆ ಬಿಸಿಯಾಗಿಬಿಟ್ಟಿದೆ. ಅದರಲ್ಲಿ ಈಗಿನ ಬಿಸಿಲು ನಮ್ಗೆ ಕಾಣೋಕ್ಕಾಗೋದಿಲ್ಲ. ಈಗ ಇದು ಬಿಸಿಲು ನನ್ನ ಗಳಗ್ನಲ್ಲೇ ಇರೋದಿಲ್ಲ ಆಯ್ತದೆ. ಹಾಗಾಗಿ ಏನೇನು ಮಾಡೋದಂತ ಗೊತ್ತಾಗ್ತಾನೇ ಇಲ್ಲ. ತುಂಬ ಅಂದರೆ ತುಂಬ ತಯಾರಿ ಇತ್ತು. ಹಪ್ಪಳ ಮಾಡೋದು, ಕೋಕಮ್ ಮಾಡೋದು, ಹೀಗೆ ಸುಮಾರಷ್ಟೆಲ್ಲ ತಯಾರಿ ಇತ್ತು ಗೈಸ್. ಎಲ್ಲನೂ ಜ್ವರ ಬಂದು ಹಾಳು ಮಾಡಿಬಿಡ್ತು. ಹಾಗೆ ಫ್ರೆಂಡ್ಸ್, ನಿಮಗೆ ಮತ್ತೊಂದು ವಿಡಿಯೋವನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಎಂಥ ಸೊಪ್ಪು ಅಂತ ಗೊತ್ತಿದೆಯಾ ನಿಮಗೆ? ನುಗ್ಗೆ ಸೊಪ್ಪು. ಇದು ನಾವು ಬಲಿ ಹಾಕುವಾಗೆಲ್ಲ ಮನೆ ಸುತ್ತೆಲ್ಲ, ಮನೆ ಅಂದರೆ ಹೋಮದಲ್ಲೆಲ್ಲ ಮನೆ ಸುತ್ತಮುತ್ತ ಆಗಿರ್ಬೋದು, ದೇವಸ್ಥಾನ ಸುತ್ತಮುತ್ತೆಲ್ಲ ಇದು ಸೊಪ್ಪನ್ನು ಹಾಕ್ತಾರೆ ನೋಡಿ ಬಲಿಗೆ. ಅದರಲ್ಲೇ ಬಳಸುವಂಥದ್ದು ಇದು ನುಗ್ಗೆ ಸೊಪ್ಪು. ಅದರಿಂದ ನಾನು ನಿಮಗೆ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಅಂದರೆ ಸೊಳ್ಳೆಗಳನ್ನ ಓಡಿಸೋದಕ್ಕೆ ಧೂಪ ಮಾಡ್ತಾಯಿದ್ದೀನಿ. ಹಾಗಾಗಿ ಆದಷ್ಟು ಬೇಗ ಆ ವಿಡಿಯೋ ಕೂಡ ಬರುತ್ತೆ, ವೇಟ್ ಮಾಡ್ತಾಯಿರಿ. ಬಿಸಿಲು ಇದ್ದರೆ ಪಕ್ಕ ಈ ವಿಡಿಯೋ ಬಂದೇ ಬರುತ್ತೆ ಗೈಸ್. ಹಾಗೆ ಮತ್ತು ಈ ಸೊಪ್ಪಿಂದು ಮಾಡ್ತಾ ಇರುವಾಗ ನಾನೊಂದು ಕಾಮೆಂಟನ್ನು ಓದಿದೆ, ಏನಂತಂದರೆ ಸುತ್ತಮುತ್ತ ಎಲ್ಲ ಸೋಂಬೇರಿಗಳನ್ನ ನೋಡೋ ಕಾಲದಲ್ಲಿ ನಿಮ್ಮ ವಿಡಿಯೋವನ್ನು ನೋಡ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ ಅಂತಂದ್ಬಿಟ್ಟು ಗೈಸ್. ಹಾಗೆ ನನಗೂ ಕೂಡ ಈ ಕಾಮೆಂಟ್ ನೋಡಿ ತುಂಬ ಖುಷಿ ಆಯಿತು. ನನಗೂ ಅಷ್ಟೇ, ಸೋಂಬೇರಿಗಳನ್ನೆಲ್ಲ ನೋಡಿದ್ರೆ ನನಗೂ ಆಗೋದಿಲ್ಲ. ಏನಾದರೂ ಒಂದು ಕೆಲಸದಲ್ಲಿ ನಿರತರಾಗಿರಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು. ಹಾಗೆ ಫ್ರೆಂಡ್ಸ್, ನಂದು ಕೂಡ ಪಾಲಿಸಿ. ಹಾಗೆ ಸಿಂಗಾರಿ ಕರೀತಿದ್ದಾಳೆ ನನ್ನ, ಇವಾಗ ನಾನು ಮಾತಾಡ್ತಾ ಇರೋದನ್ನು ನೋಡಿ. ನೋಡಿ ನನ್ನ ಸಿಂಗ್ರು, ಸಿಂಗ್ರು, ಏ ಸಿಂಗ್ರು, ಸಿಂಗ್ರು ಎಂತ ಇವಳು ನಾನು ಮಾತಾಡಿದ್ರೆ ಸಾಕು, ನನ್ನ ಮಾತು ಅಲೈಸ್ಕೊಂಡೋದು ಕೂಗೋದು, ತಿನುಗ್ ಹಾಕ್ತಾಳೆ ಹೇಳಿ ಅಲ್ಲ ಚಂದು. ಒಂದು ಹುಳಿ ಪುಡಿ ಮಗುದು ನಮ್ಮನೆ ಸುಂದ್ರಿ, ಬರೀ ಹುಳಿ ಪುಡಿ ಅದು.
ಕೋಳಿ ಮರಿ ಎರಡೇ ಮರಿ ಇದ್ದದ್ದು, ಒಂದು ಅಮ್ಮಂದೇ ಬಣ್ಣದ್ದು, ಇನ್ನೊಂದು ಅಪ್ಪನ ಬಣ್ಣದ್ದು ಇರ್ಬೋದೇನೋ. ನೋಡಿ, ಕೀರ್ತಿಗೊಂದು ಮಗಳು. ಗೈಸ್, ನನಗೆ ಮಾ ಗಾದೆ ಮತ್ತೆ ನೆನಪಾಗ್ತದೆ. ಅಲ್ಲ, ಮೂರ್ತಿಗೊಂದು ಎಂತು ಗೈಸ್, ನನಗೆ ಗಾದೆ ಮಾತೆ ಕರೆಕ್ಟಾಗಿ ನೆನಪಾಗ್ತಿಲ್ಲ. ಕೀರ್ತಿಗೆ ಒಂದು ಮಗಳು, ಮೂರ್ತಿಗೊಂದು ಮಗನ, ನಂಗೆ ನೆನಪೇ ಆಗ್ತಿಲ್ಲ. ಪೂರ್ಣ ಮಾಡಿ ತಿಳಿಸುತ್ತೆ ಗೈಸ್. ಜ್ವರ ಬಂದವಾಗಿಂದ ಮೈಂಡ್ ಕರೆಕ್ಟಾಗಿ ವರ್ಕೇ ಆಗೋದಿಲ್ಲ, ಎಂತಕ್ಕೆ ಅಂತ ಗೊತ್ತಾಯ್ತಿಲ್ಲ. ಇವಾಗ ಫ್ರೆಂಡ್ಸ್ ಸಮಯ ಒಂದು 11 ಗಂಟೆ ಆಯಿತು. ನಾನು ಬೇರೆ ವಿಡಿಯೋಗೆ ತಯಾರಿಯೆಲ್ಲ ಮಾಡಿಟ್ಟು ಇವತ್ತಿನ ವಿಡಿಯೋನ ಮಾಡೋದಕ್ಕೆ ಹೊರಟೆ ಫ್ರೆಂಡ್ಸ್. ಇವಾಗ ತೋಟಕ್ಕೆ ನೇರಳೆ ಹಣ್ಣನ್ನು ತಿನ್ನೋದಕ್ಕೆ, ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ದಾದನ ಕಡೆಯವರು ವೀಳ್ಯದೆಲೆ ತಗೊಬರ್ತಾರೆ, ಅದನ್ನು ಸಾರಿಗೆ ಮಾಡಬೇಕಾಗ್ತದೆ. ಹಾಗಾಗಿ ಅವರು ಬರೋದ್ರೊಳಗೆ ನಾನು ತೋಟಕ್ಕೆಲ್ಲ ಹೋಗಿ ಬಂದ್ಕೊಬಿಡುವ ಹೇಳಿ. ಇನ್ನು ಅಮ್ಮ ಮನೇಲಿದ್ದಾರೆ. ಮಳೆ ಬಂದರೆ ಅಮ್ಮನ ಹತ್ರ ಎಲೆಗಳನ್ನೆಲ್ಲ ಒಣಸಿರೋದನ್ನು ತೆಗೆಯೋದಕ್ಕೆ ಹೇಳಿದ್ದೆ. ಮಳೆ ಮೋಡ ಮೋಡ ಆಗ್ತಾ ಇದೆ ಹಾಗೆ ಫ್ರೆಂಡ್ಸ್. ನಾನು ಭಟ್ರ ಮನೆದು ನೇರಳೆ ಹಣ್ಣಿನ ಮರದ ಹತ್ರ ಬಂದೆ. ಇದು ನಮ್ಮನೆ ತೋಟದ ಹತ್ರನೇ ಇದೆ. ಹಾಗೆ ಎಂಥ ಚಂದ ಹಣ್ಣಾಗದೆ, ವಾವ್. ಅದ್ರ ವಿಡಿಯೋದಲ್ಲಿ ಕಾಣಿಸ್ತದೆ ಇಲ್ವ ಅಂತ ಗೊತ್ತಿಲ್ಲ ಗೈಸ್, ಆ ಕಡೆಯಿಂದ ಮಾಡ್ತೀನಿ. ಇಲ್ಲಿ ನೋಡಿ ಕೆಳಗಡೆ ಅಂತೂ ಫುಲ್ ಬ್ಲೂ ಬ್ಲೂ ಆಗಿಬಿಟ್ಟಿದೆ ನೋಡಿ, ಎಲ್ಲ ಬಿದ್ದು ಬಿಟ್ಟಿದೆ ಹಣ್ಣು. ಫ್ರೆಂಡ್ಸ್, ಹಣ್ಣಂತೂ ಸಿಕ್ಕಾಪಟ್ಟೆ ಆಗಿದೆ, ಆದರೆ ವಿಡಿಯೋದಲ್ಲಿ ಕಾಣಿಸ್ತಿದೆಯೇ ನಿಮಗೆ? ನೋಡಿ ಎಂಥ ಚಂದ ಚಂದ ಗೊಂಚು ಗೊಂಚಲಾಗಿದೆ, ಕಾಣಿಸ್ತಾ ಇದೆಯಾ ವಿಡಿಯೋದಲ್ಲಿ? ನೋಡಿ, ನೋಡ್ತಾ ಇದ್ರೆ ಬಾಯಲ್ಲಿ ನೀರೇ ಬರ್ತಾ ಇದೆ ಗೈಸ್. ಹುಡ್ಕ ಹುಡ್ಕ ಒಂದು 5-6 ಹಣ್ಣು ಸಿಕ್ತು, ಎಲ್ಲ ಬಿದ್ದದೆಲ್ಲ ಹಾಳಾಗಿ ಹೋಗ್ಬಿಟ್ಟದೆ ನೋಡಿ. ಇಲ್ಲಿ ಬಿಸಿಲಿರ್ತದೆ ನೋಡಿ, ಎಲ್ಲ ಬೀಳ್ತದೆ, ಅಲ್ಲೇ ಒಣಗಿ ಒಣಗಿ ಹೋಗ್ಬಿಡ್ತದೆ. ಹಾಗೆ ಒಂದು ನನಗೆ 5-6 ಸಿಕ್ತು, ಅದನ್ನೇ ತಿಂದೆ ಈಗ. ಸಿಕ್ಕಾಪಟ್ಟೆ ಸೊಳ್ಳೆಗಳ ಕಾಟ, ಸಖತ್ತಂದ್ರೆ ಸಖತ್ತಾಗಿದೆ, ಸಿಕ್ಕಾಪಟ್ಟೆ ಸ್ವೀಟು.
ಯಪ್ಪ ಗೈಸ್, ಸೊಳ್ಳೆ ನೋಡಿ ಇಲ್ಲಿ ನನ್ನ ಕೈ ಮೇಲೆ ಕೂತದ್ದ. ಈ ಸೊಳ್ಳೆಗಳನ್ನೆಲ್ಲಾರು ಕಚ್ಚಿಸ್ಕೊಂಡಂದ್ರೆ ನಮ್ಮ ಮತ್ತೆ ಡೆಂಗ್ಯೂ ಬಂದು ಬಿದ್ಕೊಳ್ಳೋದಯ್ಯ ನೋಡಿ. ಪಾ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೊಳ್ಳೆಗಳ ಕಾಟ, ಮನೆಗೆ ಓಡೋದ್ರೆ ಸಾಕು. ಹೊನ್ನಾವರದಲ್ಲಿ ನೋಡಿ ಈಗ ಮಳೆ ಬರ್ತಾ ಇದೆ. ಸಮಯ 12 ಗಂಟೆ ಆಯಿತು ಮಧ್ಯಾಹ್ನ. ನೋಡಿ ಜಾಯಿಕಾಯಿ ಎಲ್ಲ ಒದ್ದೋಯ್ತು ಗೈಸ್ ಮಳೆ ಬಂದು. ನನಗಂತೂ ಯಾವ್ಯಾವ ತೆಗಿಬೇಕು ಒಳ್ಳೆ ಗೊತ್ತಾಗ್ಲಿಲ್ಲ, ಸದ್ದಿಲ್ಲದೆ ಬಂದ್ಬಿಟ್ಟಿದ್ಯಾ ಜಾಯಿಕಾಯಿ. ಹೌದು, ಗೇರ್ ಬೀಜ ಎಲ್ಲ ಒಣಗೋಯ್ತು, ಒದ್ದೋಯ್ತು. ಇದೆಲ್ಲ ಒದ್ದೋದು ಮನೆ ಅವಾಜ ಇಲ್ಲ ಮಳೆ ಬರೋದು. ನೋಡಿ ಮೋಡನೂ ಆಗಿದೆ, ರಾತ್ರಿ ಜೋರು ಮಳೆ ಬರ್ಬೋದು. ವಾತಾವರಣ ತುಂಬ ಖುಷಿ ಅನ್ನಿಸ್ತದೆ ಫ್ರೆಂಡ್ಸ್. ಈ ಟೈಮಲ್ಲಿ ಏನಾದರೂ ಒಂದು ಖಾರ ಖಾರ ಸ್ಪೈಸಿ ಸ್ಪೈಸಿ ಬಿಸಿ ಬಿಸಿ ತಿನ್ನಬೇಕು ಅಂತ ಅನ್ಸೋದು. ನೋಡಿ ಎಷ್ಟು ಚೆಂದ ಇದೆ ಅಲ್ವಾ ನಮ್ಮನೆ ಎದುರುಗಡೆಗಿದು ರೋಡು, ಆ ಕಡೆ ಈ ಕಡೆ ತೋಟ ನೋಡಿ ಎಂಥ ಚೆಂದಾಗಿ ಉಂಟು. ಅಷ್ಟೇ ಕ್ಲೀನ್ ಕೂಡ ಇದೆ ನೋಡಿ. ನಮ್ಮನೆ ಕೋಳಿ ಹುಂಜ ಇಲ್ಲಿ ಬಂದಿದೆ ರೋಡ್ ಹತ್ರ. ಹುಂಜಣ್ಣ ಹುಂಜಣ್ಣ ನೋಡಿ, ಹುಂಜಣ್ಣ ವಾಕಿಂಗ್ ಬಂದಿದ್ದಾನೆ ರೋಡ್ ಹತ್ರ. ಅಲ್ಲ ಹುಂಜಣ್ಣ, ಹುಂಜಣ್ಣ.
ನಮ್ಮೂರಲ್ಲಿ ಒಂದು 12 ಗಂಟೆಗೆ ಶುರುವಾದ ಮಳೆ ಅಷ್ಟೊತ್ತಿಗೆ ಬರ್ತಾನೆ ಇದೆ. ಆದರೆ ಸೆಕೆ ಮಾತ್ರ ಕಡಿಮೆ ಆಗಿಲ್ಲ, ಸಿಕ್ಕಾಪಟ್ಟೆ ಸೆಕೆ ನೋಡಿ. ಹಾಗೆ ಮತ್ತು ಇವತ್ತಿಂದೆಲ್ಲ ಕೆಲಸಗಳು ಕೂಡ ಆಯಿತು ಫ್ರೆಂಡ್ಸ್. ಮನೆ ಕಡೆ ಎಲ್ಲ ಸೊಳ್ಳೆಗಳು ಈಗ ಸಂಜೆ ಟೈಮಲ್ಲಿ ಜಾಸ್ತಿ ಮಳೆ ಬರ್ತಾ ಇರುವಾಗ, ಹಾಗಾಗಿ ಅಡಿಕೆ ಸಿಪ್ಪಿದ ಹೊಗೆ ಎಲ್ಲ ಹಾಕಿದ್ದು ಮನೆ ಹತ್ರ. ಆ ಥರ ಹೊಗೆ ಹಾಕಿದ್ರೆ ಸೊಳ್ಳೆಗಳೆಲ್ಲ ಓಡೋಗ್ತವೆ. ಹಾಗೆ ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಪ್ರತಿ ವರ್ಷವೂ ಎಲ್ಲ ಹಾಗೆ, ಪ್ರತಿ ವರ್ಷ ಎಲ್ಲ ಪ್ರತಿದಿನ ಎಲ್ಲ ಹಾಗೆ ಸೊಳ್ಳೆಗಳೆಲ್ಲ ಬರ್ತಾಯಿದ್ರೆ ಅಡಿಕೆ ಸಿಪ್ಪೆ ಹಾಕಿ ಹೊಗೆ ಹಾಕಿದ್ರೆ ಏನಿಲ್ಲ, ಊರಿಂದ ಆಚೆನೇ ಓಡೋಗಬೇಕು ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲೋಗ್ ಕೂಡ ನಿಮಗೆ ಇಷ್ಟವಾಗಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವ್ಲೋಗಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.